ನಮಸ್ಕಾರ. ಜೀವನ ಪರ್ಯಂತ ವಿಪರೀತ ಕಷ್ಟಪಡುವಂಥ ರಾಶಿ ನಕ್ಷತ್ರಗಳು ಹಣದ ವಿಚಾರದಲ್ಲಿರ್ಬೋದು, ಆಸ್ತಿ ವಿಚಾರದಲ್ಲಿರ್ಬೋದು, ವೈವಾಹಿಕ ಜೀವನದ ವಿಚಾರದಲ್ಲಿರ್ಬೋದು. ನನ್ನ ಪ್ರಕಾರ ಒಂದು ನೂರಕ್ಕೆ fifty to sixty percent of the ಪೀಪಲ್ಸ್ಗೆ ಈ ಸ್ಟ್ರಗ್ಲಿಂಗ್ ಅಂತೂ ಸ್ವಲ್ಪ ಇದ್ದೇ ಇರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರ ಅಂದರೆ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರಾ ನಕ್ಷತ್ರ, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ ಅಥವಾ ಪೂರ್ವ ಪಾಲ್ಗುಣಿ ನಕ್ಷತ್ರ ಅಂತೀವಿ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ಚಿತ್ತಾ ನಕ್ಷತ್ರ, ಧನುರ್ರಾಶಿ ಮೂಲಾ ನಕ್ಷತ್ರದಲ್ಲಿ ಒಂದನೇ ಪಾದ, ಎರಡನೇ ಪಾದ, ಮೂರನೇ ಪಾದದಲ್ಲಿ ಹುಟ್ಟಿದ ಹುಟ್ಟಿದವರಿಗೆ. ಇನ್ನು ಧನುರ್ರಾಶಿ ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ ಧನಿಷ್ಠ ನಕ್ಷತ್ರ, ಕುಂಭರಾಶಿ ಧನಿಷ್ಠ ನಕ್ಷತ್ರ, ಮೀನರಾಶಿ ರೇವತಿ ನಕ್ಷತ್ರ, ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ ಸ್ವಲ್ಪ ಈ ಸ್ಟ್ರಗ್ಲಿಂಗ್ಸ್ಗಳು, ಅಬ್ಸ್ಟೆಕಲ್ಸುಗಳು, ಅಡ್ಡಿ ಆತಂಕಗಳು, ಏಳಿಗೆ ಅಭಿವೃದ್ಧಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಸಾಲಬಾಧೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಏನೋ ಸ್ವಲ್ಪ ಅಡ್ಡಿ ಆತಂಕಗಳು ಒಂದು ನೂರಕ್ಕೆ fifty to sixty percent of the ಪೀಪಲ್ಸ್ಗೆ ಈ ಸ್ಟ್ರಗ್ಲಿಂಗ್ಸ್ ಅಂತೂ ಬಂದೇ ಬರುತ್ತೆ. ಎಚ್ಚರ, ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬೇಡಿ. ನಮಸ್ಕಾರ.